ಬಾ. ಬಿಟ್ಟು ಮುಂದಾಗು. ಮುಂದಾಗ ಬಿಟ್ಟು.
ನೀ ಆಚೆ ಕಡೆ ಅಪ್ಪಿ, ನೀ ಆಚೆ ಕಡೆ ಆಗ್ಬೇಕು. ಹಾಂ, ಬಿಡ.
ಮುಂದೆ ಬೇಡಪ್ಪೆ.
ಏ.
ಆಗೆ ಬೇಡ, ಈ ಆಗೆ, ಈ ಆಗೆ ಆಗ. ನೋಡ್ರಿ, ಆಗಿ ಏನು ತ್ರಾಸ ಇರ್ಬೇಕು ಏನಾಗುತ್ತೆ? ಈಚೆಗೆ ಹಗ್ಗ ಹೊರಗೆ ಗಪ್ಪ ಇರ್ತದೆ ಮಗಂದು. ಬಲಗಿನ ಹಗ್ಗ ಜರ ತ್ರಾಸ ಬರ್ತದೆ ಮಗನಿಗೆ.
ಹಾಂ, ಹೊಳ ಸ್ವಲ್ಪ. ಏನಂದ್ರ? ಹ್ಞೂ.
ತೋಣ ಸ್ಟಾಪ್, ತೋಣ ಸ್ಟಾಪ್ ಹಿಡಿಬಿಡು.
ಈ ಕಡೆ ಮಾರಿ ಹೊಳ್ಸ, ನನ್ನ ಕಡೆ, ನನ್ನ ಕಡೆ ಮಾರಿ ಹೊಳ್ಸ. ಹಾಂ, ಗುಡ್.
ಏನ ಶಿಸ್ತು ಹಿಡಿಬಿಡ್ಬೇಕಣ್ಣ.
ಅಣ್ಣ, ನಮಸ್ಕಾರ ಅಣ್ಣ.
ನಮಸ್ಕಾರ.
ನಿಮ್ದು ಹೆಸರು ಅಣ್ಣ?
ಯಲ್ಲಪ್ಪ ಜೋರಿ ಯತ್ನಾಳ್ ರೀ.
ಹಾಂ, ಯಾವ ಊರು ರೀ?
ನಮ್ದು ಯತ್ನಾಳ್ ರೀ.
ಯತ್ನಾಳ್ ರೀ, ಯಲ್ಲಪ್ಪ.
ಹಾಂ.
ಅಡ್ಡೆ ಸರ?
ಜುಜಾರಿ.
ಜುಜಾರಿ. ಹಾಂ, ತಾಲೂಕು, ಜಿಲ್ಲಾ?
ತಾಲೂಕಾ ತಿಕೋಟ ರೀ. ಜಿಲ್ಲಾ ಬಿಜಾಪುರ.
ಜಿಲ್ಲಾ ಬಿಜಾಪುರ. ಹಾಂ, ಮೊಬೈಲ್ ನಂಬರ್ ನಿಮ್ದು?
Mobile number
81.
81.
97.
97.
01.
01.
27.
27.
96.
96. ಇದು ಹೋರಿ ಎಷ್ಟಲ್ಲಿ ಐತ್ರದ?
ಈಗ ಹೋಗೋದ್ರಿ.
ಹ್ಞೂ, ಈಗ ಅಲ್ಲಿ ಹೋಗೈತ್ರಿ. ವಂಶಾವಳಿ ಯಾವ್ದು ಅದ್ರ?
ಹೊಸಳಿ ತಿಕ್ಕೊಂಡಿ ರಾಜಾನ ಮೊಮ್ಮಗ.
ಹ್ಞೂ, ಚಿಕ್ಕೊಂಡಿ ರಾಜನ ಮೊಮ್ಮಗ ರೀ. ಹ್ಞೂ, ಏನು ಆಕಳ ಮ್ಯಾಗ ಬಿಡ್ತೀರಿ ಅದನ್ನು?
ಹೌದು.
ಹ್ಞೂ, ಎಷ್ಟು ತೊಗೋತೀರಿ ದರ ಆಕಳ ಮ್ಯಾಗ?
2,000.
2,000. ಕಿಮ್ಮತ್ತು ಏನು ಹೇಳ್ತೀರಿ ಹೋರಿ?
ಕಿಮ್ಮತ್ 4 ಲಕ್ಷ.
4 ಲಕ್ಷ ಹೇಳ್ತೀರಿ. ಕೊಡುವುದೇನು ಮನ್ಯಾಗ ಇಡುದ್ರಿ?
ಕೊಡುದ್ರಿ.
ಕೊಡೋದೈತ್ರಿ. ಸರಿ, ಧನ್ಯವಾದಗಳು.